ಸಂಪಾದಕರಾದಂತಹ Ajit Hanamakkanavar ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಿತ್, ಇವತ್ತು ಇಡೀ ಅಯೋಧ್ಯೆ ಮತ್ತು ಬಹುಶಃ ರಾಮ ಜಪವೇ ಇರುತ್ತೆ ಅಂತ ಅನ್ಸುತ್ತೆ. ರಾಮ ಜನ್ಮ ಭೂಮಿಯಲ್ಲಿ ರಾಮ ಮಂದಿರವೇ ಉದ್ಘಾಟನೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಅದರಲ್ಲೂ ಅದಕ್ಕೂ ಮುನ್ನ ಕಲ್ಪಿಸ್ತಾ ಇರುವಂತಹ ಈ ಮೂಲ ಸೌಕರ್ಯಗಳು ಅದು ನಿಜಕ್ಕೂ ಕೂಡ ಬಹಳ ದೊಡ್ಡ ಪುಷ್ಟಿಯನ್ನ ಕೊಡ್ತಾ ಇದೆ ಅಯೋಧ್ಯೆಯ ಅಭಿವೃದ್ಧಿಯಲ್ಲಿ. ಈ ವಿಮಾನ ನಿಲ್ದಾಣದ ಬಗ್ಗೆನೇ ಹೇಳೋದಾದ್ರೆ ಬಹಳ ಸುಸಜ್ಜಿತವಾಗಿ ಆಧುನಿಕವಾಗಿ ನಿರ್ಮಾಣಗೊಂಡಿರೋದು ಎಷ್ಟು ಸಹಕಾರಿಯಾಗಬಹುದು ಅಯೋಧ್ಯೆಯತ್ತ ಧಾವಿಸೋರಿಗೆ, ಜೊತೆಗೆ ಎಷ್ಟು ದೊಡ್ಡ ಮೈಲೇಜ್ ಕೊಡಬಹುದು ಅಂತ.
ಪ್ರತಿಮಾ, ನೀವು ಆರಂಭದಲ್ಲಿ ಹೇಳಿದ ಹಾಗೆ ಈ ಮಧುಬಣಗಿತ್ತಿಯಂತೆ ಸಿಂಗಾರಗೊಳ್ಳುವುದು ತುಂಬಾ ಸಲ ಕ್ಲೀಶೆ ಅನ್ನಿಸ್ತಾ ಇತ್ತು. ಬಟ್ ಇವತ್ತು ಅಯೋಧ್ಯೆ ನೋಡಿದ್ರೆ ಡೆಫಿನೆಟ್ಲಿ ಹಂಗೆ ಅನ್ನಿಸ್ತಾ ಇದೆ. ಏರ್ಪೋರ್ಟ್ ನಿಂದ ರೈಲ್ವೆ ಸ್ಟೇಷನ್ ತನಕದ 15 ಕಿಲೋಮೀಟರ್ ದಾರಿ ಲಿಟ್ರಲಿ ಅದನ್ನು ಯಾವ ರೀತಿ ಸಿಂಗರಿಸಲಾಗಿತ್ತು ಅಂದ್ರೆ, ಸ್ಪೆಷಲಿ ಆ ಲತಾ ಮಂಗೇಶ್ಕರ್ ಚೌಕವನ್ನ ದಾಟಿ ಹೋಗುವ ಮಾರ್ಗವನ್ನ ಅಷ್ಟು ಅದ್ಭುತವಾಗಿ ಸಿಂಗರಿಸಲಾಗಿತ್ತು.
ಹ್ಮ್
ಒಂದ್ ರೀತಿಯಲ್ಲಿ ಅಯೋಧ್ಯೆಯ ಜನ ನೆನಪಿಸಿಕೊಳ್ತಾರೆ. ಅಲ್ಲಿ ಸರಯು ನದಿ ದಂಡೆಯ ಮೇಲೆ ರಾಮಾಯಣದ ಒಂದು ಲೈಟ್ ಅಂಡ್ ಸೌಂಡ್ ಶೋ ಪ್ರತಿ ದಿವಸ ನಡೆಯುತ್ತೆ ಪ್ರತಿಮಾ.
ಹ್ಮ್
ಪ್ರತಿ ದಿವಸ 20 ನಿಮಿಷ ರಾಮಾಯಣವನ್ನ ಪ್ಲೇ ಮಾಡ್ತಾರೆ ಅಲ್ಲಿ.
ಹ್ಮ್
ಅದರಲ್ಲಿ ರಾಮ ಮರಳಿ ಅಯೋಧ್ಯೆಗೆ ಬಂದಂತಹ ಸಂದರ್ಭದಲ್ಲಿ ಅಯೋಧ್ಯೆಯ ಅಂದ್ರೆ ವನವಾಸ ಮುಗಿಸಿ ಸೀತೆಯನ್ನ ಲಂಕೆಯಿಂದ ಕರ್ಕೊಂಡು ರಾವಣನ ಪುಷ್ಪಕ ವಿಮಾನ ಹತ್ಕೊಂಡು ರಾಮ ಬಂದಂತಹ ಸಂದರ್ಭದಲ್ಲಿ ಅಯೋಧ್ಯೆಯ ಜನರ ಸಂಭ್ರಮ ಹೆಂಗಿತ್ತು, ಅಯೋಧ್ಯೆಯ ಮನೆ ಮನೆ ಕೂಡ ರಾಮನನ್ನ ಮರಳಿ ಸ್ವಾಗತಿಸೋದಕ್ಕೆ ಹೇಗೆ ಸಿದ್ಧವಾಗಿತ್ತು, ಹೇಗೆ ಅಲಂಕಾರ ಮಾಡಲಾಗಿತ್ತು, ಅದೆಲ್ಲವನ್ನು ತೋರಿಸ್ತಾರೆ. ಅದರಲ್ಲಿ ಹೂವಿನಿಂದ ಶೃಂಗಾರಗೊಳಿಸಲಾಗಿತ್ತು, ಮನೆ ಮನೆ ಮುಂದೆ ರಂಗೋಲಿ ಇತ್ತು, ಮನೆ ಮನೆಯಲ್ಲೂ ಹಬ್ಬದ ಊಟ, ಆ ರೀತಿಯಾದಂತಹ ಕಥೆ ಅಲ್ಲಿ ಬರುತ್ತೆ. ಬಹುಶಃ ಅದರ ರೆಪ್ಲಿಕಾ ಇವತ್ತು ಅಯೋಧ್ಯೆಯಲ್ಲಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಜಸ್ಟ್ ಇಮ್ಯಾಜಿನ್, ಇವತ್ತೇ ಹಿಂಗಿದೆ ಅಂದ್ರೆ 22ನೇ ತಾರೀಕು ಹೆಂಗಿರಬಹುದು.
<laughs>
22ನೇ ತಾರೀಕು ನಿಜವಾಗಿಯೂ ರಾಮಲಲ್ಲ ಮರಳಿ ತನ್ನ ಸ್ಥಾನಕ್ಕೆ ಬರ್ತಾ ಇರುವಂತದ್ದು, ಆವತ್ತಿನ ಸಂಭ್ರಮ ಬಹುಶಃ ಇದರ 100 ಪಟ್ಟು ಹೆಚ್ಚಾಗಿರುತ್ತೆ ಅಂತ ಅನ್ಸುತ್ತೆ. ಅಫ್ಕೋರ್ಸ್ ಏರ್ಪೋರ್ಟಿನ ವಿಷಯವನ್ನ ನೀವು ಕೇಳ್ತಾ ಇದ್ರಿ. ಯಾವುದೇ ಒಂದು ಊರು ಪ್ರವಾಸೋದ್ಯಮದ ದೃಷ್ಟಿಯಿಂದ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕನೆಕ್ಟಿವಿಟಿ ಅನ್ನೋದು ಬಹಳ ಅಂದ್ರೆ ಬಹಳ ಮ್ಯಾಟರ್ ಆಗುತ್ತೆ. ಅದು ಇವತ್ತಿನ ಕಾಲದಲ್ಲಿ. ಹಿಂದೊಂದು ಕಾಲ ಇತ್ತು, ವಿಮಾನ ಹತ್ತೋದು ಅಂದ್ರೆ ಬಹಳ ಐಷಾರಾಮಿ ವಿಷಯ, ದುಡ್ಡಿದ್ದವ್ರದ್ದು ವಿಷಯ. ಹಾಗೆ ಈಗ ಹಾಗೆಲ್ಲ ವಿಮಾನ ಪ್ರಯಾಣ ಅನ್ನುವಂಥದ್ದು ಜನಸಾಮಾನ್ಯರ ಏನೋ ಕೈಗೆಟಕುವಂತೆ ಆಗಿದೆ. ಬೇರೆ ಬೇರೆ ಯೋಜನೆಗಳ ಕಾರಣಕ್ಕೆ ಜನ ಈಗ ಕನ್ವೀನಿಯನ್ಸ್ ಅನ್ನ ನೋಡ್ತಾರೆ. ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚಾದ್ರೂ ಪರವಾಗಿಲ್ಲ, ಸೌಲಭ್ಯಗಳು ಹೇಗಿದೆ ಅದನ್ನ ನೋಡ್ತಾರೆ. ಆ ದೃಷ್ಟಿಯಿಂದ ನೋಡಿದ್ರೆ ಡೆಫಿನೆಟ್ಲಿ ಅಯೋಧ್ಯೆಗೆ ಒಂದು ವಿಮಾನ ನಿಲ್ದಾಣ ದೊರೆತಿರುವಂತದ್ದು ದೊಡ್ಡ ಪ್ಲಸ್ ಪಾಯಿಂಟ್ ಆಗತ್ತೆ ಕನೆಕ್ಟಿವಿಟಿ ದೃಷ್ಟಿಯಿಂದ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದು ಸದ್ಯಕ್ಕೆ ಡೊಮೆಸ್ಟಿಕ್ ಫ್ಲೈಟ್ಗಳು ಆಪರೇಟ್ ಆಗ್ತವೆ. Because 2 kilometre ಮಾತ್ರ ರನ್ವೇ ಇದೆ. ರನ್ವೇ ಎಕ್ಸ್ಟೆನ್ಷನ್ ಪ್ಲಾನ್ ಅಂದ್ರೆ ಈಗ ಮುಗಿದಿರುವಂತದ್ದು ಫಸ್ಟ್ ಫೇಸ್ ನ ಕಾಮಗಾರಿ, ಥರ್ಡ್ ಫೇಸ್ ನ ಕಾಮಗಾರಿ ಮುಗಿದ ಸಂದರ್ಭದಲ್ಲಿ ರನ್ವೇಯನ್ನ 3 ಕಿಲೋಮೀಟರ್ಗೆ ವಿಸ್ತರಿಸಲಾಗುತ್ತೆ. ಆವಾಗ ಅಯೋಧ್ಯೆಯ ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗುತ್ತೆ. ಅಯೋಧ್ಯೆಗೆ ಈಗಲೂ ಕೂಡ ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲ, ಆದ್ರೆ ಸಣ್ಣ ಮಟ್ಟದಲ್ಲೇ ಯಾತ್ರಾರ್ಥಿಗಳು ನೇಪಾಳದಿಂದ ಬರ್ತಾರೆ, ಬಾಲಿಯಿಂದ ಬರ್ತಾರೆ, ಇಂಡೋನೇಷ್ಯಾ, ಥೈಲ್ಯಾಂಡ್ ಇಂದ ಬರ್ತಾರೆ. ಅವರು ಇಷ್ಟು ದಿವಸ ದೆಹಲಿಗೆ ಬಂದು, ದೆಹಲಿಯಿಂದ ಲಖನೌಗೆ ಬಂದು, ಲಖನೌಯಿಂದ ಅಯೋಧ್ಯೆಗೆ ಬರ್ಬೇಕಾಗಿತ್ತು, ಅಥವಾ ಕೆಲವರು ಲಖನೌಗೆ ಬಂದು ಲಖನೌಯಿಂದ ಅಯೋಧ್ಯೆಗೆ ಬರ್ಬೇಕಾಗಿತ್ತು. ನೇರವಾಗಿ ಅಯೋಧ್ಯೆಗೆ ಫ್ಲೈಟ್ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಪ್ರವಾಸಿಗರನ್ನ ಡೆಫಿನೆಟ್ಲಿ ಆಕರ್ಷಣೆ ಮಾಡುತ್ತೆ. ಆ ದೃಷ್ಟಿಯಿಂದ ಅಂದ್ರೆ ಒಂದು ಪ್ರವಾಸೋದ್ಯಮಕ್ಕೆ ದೊಡ್ಡ ಬೂಸ್ಟ್ ಸಿಕ್ಕಂಗ ಖಂಡಿತವಾಗಿಯೂ ಆಗುತ್ತೆ. I think 1600 square meter ನಲ್ಲಿ ಟರ್ಮಿನಲ್ ನಿರ್ಮಾಣ ಆಗಿರುವಂಥದ್ದು ಮತ್ತು 2 ಕಿಲೋಮೀಟರ್ನ ರನ್ವೇ ನಿರ್ಮಾಣ ಆಗಿರೋದು, ಒಂದು ಆಂಪಲ್ ಅವಕಾಶ ಇದೆ ಅಲ್ಲಿ. ಏರ್ಪೋರ್ಟ್ ನ ವಿಸ್ತರಣೆಗೆ ಆಂಪಲ್ ಅವಕಾಶ ಇದೆ. ಮತ್ತು ಅಯೋಧ್ಯೆಯ ಜನಸಾಮಾನ್ಯರಲ್ಲಿ ಏರ್ಪೋರ್ಟ್ ಅನ್ನೋದು ಡೆಫಿನೆಟ್ಲಿ ಒಂದು ವಾವ್ ಫ್ಯಾಕ್ಟರ್. ನಿನ್ನೆ ನಾನು ಮಧ್ಯಾಹ್ನ ayodhya airport ನ ಅಲ್ಲಿಂದ ವರದಿ ಮಾಡ್ತಾ ಇರುವ ಸಂದರ್ಭದಲ್ಲಿ ಸುಮ್ಮನೆ ಏರ್ಪೋರ್ಟ್ ಹೆಂಗಾಗಿದೆ ಅಂತ ನೋಡೋದಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳ ಜನ ಬರ್ತಾ ಇದ್ದಾರೆ. ವಯಸ್ಸಾದವರನ್ನ ಯುವಕರು ಕರ್ಕೊಂಡು ಬಂದು ತೋರಿಸ್ತಾ ಇದ್ದಾರೆ, ನೋಡಿ ನಮ್ಮೂರಿಗೆ ಏರ್ಪೋರ್ಟ್ ಆಗಿದೆ, ಇಲ್ಲಿಗೆ ವಿಮಾನ ಬಂದು ನಿಲ್ಲುತ್ತೆ ಅಂತ. ಒಂದು ಫ್ಲೈಓವರ್ ಮೇಲ್ಗಡೆಯಿಂದ ರನ್ವೇ ಸ್ಪಷ್ಟವಾಗಿ ಕಾಣಿಸುತ್ತೆ. ಬಹುಶಃ ಆ ಫ್ಲೈಓವರ್ ಅನ್ನೋದೇ ಇನ್ಮೇಲೆ ಒಂದು ಜನಸಂದಣಿಯ ಪ್ರದೇಶ ಆಗುತ್ತೆ ಅಂತ ಅನ್ಸುತ್ತೆ. ವಿಮಾನಗಳು ಇಳಿಯೋದನ್ನ ಮತ್ತು ಟೇಕ್ ಆಫ್ ಆಗೋದನ್ನ ನೋಡೋದಕ್ಕೆ ಆ ರೀತಿ ಆದಂತ ಒಂದು ವಾವ್ ಫ್ಯಾಕ್ಟರ್ ಸ್ಥಳೀಯ ಜನರಲ್ಲಿ ಇದೆ ಪ್ರತಿಮಾ.
ಎಸ್ ಅಜಿತ್, ಪುಷ್ಪಕ ವಿಮಾನದ ಕತೆ ಕೂಡ ನೆನಪಾಗುತ್ತೆ. ಅಂದ್ರೆ ಆಗ್ಲೇ ಅಂತಾರಾಷ್ಟ್ರೀಯ ಯಾನ ಆಗಿತ್ತು, ಅಯೋಧ್ಯೆಗೆ ಬಂದು ಇಳಿದಿತ್ತು ಅನ್ನುವಂಥದ್ದು, ರಾಮ ಸೀತೆಯನ್ನ ಲಂಕೆಯಿಂದ ಕರ್ಕೊಂಡು ಬಂದದ್ದು. ಬಹುಶಃ ಆ ಎಲ್ಲ ಕತೆಗಳು ಈಗ ಜೊತೆಗೆ ಈಗ ಆಗಿರುವಂತಹ ಒಂದು ವಾಸ್ತವದ ಬದಲಾವಣೆ, ಇದೆಲ್ಲದರ ಈ ಕನೆಕ್ಟಿವಿಟಿ ಏನಿದೆ ಬಹುಶಃ ಅದು ಕೂಡ ಒಂದು ಸೆಳೆತ ಇರುತ್ತಾ ಅಂತ. ಅಯೋಧ್ಯೆಯತ್ತ ಬಂದಂಥವರಿಗೆ ಒಂದು ಆಗುವ ಅನುಭವ ಏನಿದೆ ಅದರ ರಿಚ್ನೆಸ್ ಕೂಡ ಬಹಳ ಜಾಸ್ತಿ ಇರಬಹುದಾ ಅಂತ.
ಖಂಡಿತವಾಗಿಯೂ ಅಯೋಧ್ಯೆಯ ಜನ ಪ್ರತಿಯೊಂದನ್ನು ರಾಮಾಯಣದ ಹೋಲಿಕೆ ಮಾಡಿಯೇ ನೋಡ್ತಾರೆ, ರಾಮನ ಹೋಲಿಕೆ ಮಾಡಿಯೇ ನೋಡ್ತಾರೆ. ಆ ದೃಷ್ಟಿಯಿಂದ ಮೊದಲನೇ ಅಂತಾರಾಷ್ಟ್ರೀಯ ವಿಮಾನ ಪ್ರಯಾಣ ಅಯೋಧ್ಯೆಗೆ ರಾಮಾಯಣ ಕಾಲದಲ್ಲೇ ಆಗಿತ್ತು. ಶ್ರೀಲಂಕೆಯಿಂದ ಪುಷ್ಪಕ ವಿಮಾನದಲ್ಲಿ ರಾಮ ಬಂದಿದ್ದ. ಈಗ ಮತ್ತೊಮ್ಮೆ ರಾಮಲಲ್ಲ ಏನು ವಿರಾಜಮಾನ ಆಗುವಂತಹ ಸಮಯ ಬರ್ತಾ ಇದೆ. ಅದರ ಜೊತೆಗೆ ಅಯೋಧ್ಯೆಯ ಜನ, ನಾನು ಆಗಲೇ ಹೇಳ್ತಾ ಇದ್ದೆ ನಿಮಗೆ, ಈ ಊರಿಗೊಂದು ಶಾಪ ಇದೆ ಅಂತ ಬಹಳ ಗಾಢವಾಗಿ ನಂಬ್ತಾರೆ ಅವರು. ಸೀತಾಮಾತೆಯ ಚಾರಿತ್ರ್ಯದ ಮೇಲೆ ಪ್ರಶ್ನೆ ಮಾಡಿದ್ದ ಈ ಊರಿನ ಒಬ್ಬ ಅಗಸ, ಸೀತಾಮಾತೆ ಅದರಿಂದ ನೊಂದು ಭೂಮಿಯ ಒಳಗೆ ಹೋಗಿಬಿಟ್ಲು, ಅಂದ್ರೆ ತನ್ನ ತಂದೆಯ ಜಾಗಕ್ಕೆ ಹೋಗಿಬಿಟ್ಲು. ಆಕೆ ಹೋಗುವಾಗ ಅಯೋಧ್ಯೆಗೆ ಶಾಪ ಹಾಕಿದ್ಲು ಏನೋ, ಆ ಕಾರಣಕ್ಕಾಗಿ ಈ ಊರು ಒಂದ್ ರೀತಿಯಲ್ಲಿ ಶಾಪಗ್ರಸ್ತ ಊರಿನ ರೀತಿಯಲ್ಲೇ ಇತ್ತು. ಶಾಪ ವಿಮೋಚನೆಯ ಕಾಲ ಈಗ ಬಂದಿದೆ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಅದೇ ಪ್ರತಿಯೊಂದನ್ನು ರಾಮಾಯಣದ ಜೊತೆ ಕಂಪೇರ್ ಮಾಡಿ, ರಾಮನ ಕಥೆಗಳ ಜೊತೆ ಕಂಪೇರ್ ಮಾಡಿ ನೋಡುವಂಥದ್ದು ಅವರಿಗೆ ಅದು ರೂಢಿಗತ.
Yes yes
ಅದು ಅದರ ಜೊತೆಗೆ ಅಯೋಧ್ಯೆಯ ಜೊತೆ ಜೊತೆಗೆ ಸುತ್ತಲಿನ ಪ್ರದೇಶಗಳ ಅಭಿವೃದ್ಧಿಯ ಬಗ್ಗೆ ಮಾತುಗಳಾಗ್ತಾ ಇದ್ದಾವೆ.
yes
ನಂದಿ ಗ್ರಾಮದ ವಿಷಯ ಹೇಳ್ತಾ ಇದ್ದೆ ನಾನು. ಭರತ 14 ವರ್ಷ ರಾಜ್ಯಭಾರ ಅಲ್ಲೇ ಅಂತ ಮಾಡಿದ್ದು ಅಂತ ನಂಬಿಕೆ.
yes
ಇತ್ತೀಚೆಗೆ ಅಲ್ಲಿಗೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳ ಭೇಟಿ ಕೊಟ್ಟಿದ್ರು, ಅದರ ಅಭಿವೃದ್ಧಿಯ ಭರವಸೆಯನ್ನು ಕೊಟ್ಟಿದ್ದಾರೆ.
yes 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 Ajit, ಬಹುಶಃ ಬಹಳಷ್ಟು ಬದಲಾವಣೆಗಳಿಗೆ ಸಾಕ್ಷಿ ಆಗ್ತಾ ಇದೆ ಅಯೋಧ್ಯೆ. ನಿಜಕ್ಕೂ ಎಲ್ಲರೂ ಎದುರು ನೋಡ್ತಾ ಇದ್ದಾರೆ. Thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.